ಎದಾಕ್ರಿ? ಏ ಮಾಳು, ಲೇ ಮಾಳು, ನಿಂತ್ಕಮ್ಮೆ. ಬರ್ತಿದೆ. ಎಲ್ಲಿಗೆ ಹಿಂಗ್ ಕೂಕಂದು ಯಾಕೆ ಹಿಂಗ ಓಡಾಡ್ತದಿಲ್ಲ?
ಅದ್ಯಾಕೆ ನಾನು ಹಿಂಸರಿ ಹಂಗ ಓಡ್ ಬರ್ತಾ ಇದೀಯ? ನಾನೆಲ್ಲಿ ಓಡೋದನು ಅಂತ.
ಮಂತೆಲ್ಗಮ್ಮಿ ಹೊಂಟ ನೀನೀಗ?
ಅಯ್ಯ ಬಡ ಬಡ ಬಾರ ಮರಯ್ಯ, ಗುಡಿಗೆ ಹೋಗಕ್ ಹೊತ್ತಾಯ್ತು.
ಅಯ್ಯಯ್ಯಯ್ಯ, ಯಾವ ಗುಡಿಗಮ್ಮಿ? ಅಲ್ಲ ಅಲ್ಲ,
ಇನ್ಯಾವ ಗುಡಿಗೆ? ಮಾರೋ ಗುಡಿಗೆ.
ಮಾರೌರ್ ಗುಡಿ ಅಲ್ಲಿಲ್ಲ ಕಣಮ್ಮಿ. ಮುಂಡ ತುದ್ದ ಇಲ್ಲ ಇದ್ದಿರಿಲ್ವೇನೋ? ಮೇ ಮಾಳೋ, ಮಾರೌನ್ ಗುಡಿನೂ ಆಯ್ತು, ಕಾಳವ್ವನ್ ಗುಡಿನೂ ಆತು, ದುರ್ಗವ್ವನ್ ಗುಡಿನೂ ಆತು.
ಏನ
ನೀನ್ ಯಾವಾಗ್ಲೇ ಮೀ ಅವ್ವ ಆಗೋದು? ಆ
ನಮ್ ಕೈನಾಗ ಏನೈತೆ ಹೇಳು? ಆ ದ್ಯಾವ್ರ್ ಕೊಡ್ಬೇಕು, ನಮಗಿಲ್ಲಿ ಉದ್ರು ಬೇಕಪ್ಪ.
ಹೊತ್ ನೀನ ದ್ಯಾವ್ರ ಕಲ್ಲಾತು. ಅಲ್ಲಲೇ ಮಾಳು,
ಆ
ಮೇ ಮಾಳು, ಈ ಊರ್ ಜನಲೆಲ್ಲ ಯಪ್ಪ ಯಪ್ಪ ಅಂದೆ ಈ ನನ್ನ ಜೀವನ ಎಲ್ಲ ಕಳ್ದೋಯ್ತೆ ಹೊರ್ತು ನಾನು ಮಾತ್ರ ಇನ್ನು ಯಪ್ಪ ಅನ್ಸ್ಕೋಕಲ್ಲ ಬರ್ಲೇ ಇಲ್ವಲ್ಲೇ ಮಾಳು.
ಆ ಅಂದ್ರೆ ಏನ್ ಹೇಳ್ತಾ ಇರೋದ್ ನೀನು? ನೀನ್ ಅಪ್ಪ ಅನ್ನಿಸ್ಕೊಳ್ತಾ ಇರೋದಕ್ಕೆ ನಾನ್ ಕಾರಣ ಅಂತ ಹೇಳ್ತಾ ಇದೀಯಾ?
ಮತ್ತಿನ್ನೇನಮ್ಮಿ?
ಓ ಮಾರಯ್ಯ, ನಂದು ಈಟಯ್ಯ, ನಿಂದೆ ಈಟಗ್ಲ.
ಆ ಏನು?
ಆ ತೊಂದ್ರೆ. ಆ ಅಲ್ಲ ಕಣ್ರಪ್ಪ, ಇಲ್ಲಿ ಮುಕ್ಕಾಲ್ ಭಾಗ ರೈತರು ಕೂತಿದ್ದೀರಾ ಅಂತ ಅನ್ಕೋತೀನಿ.
ಅಯ್ಯಯ್ಯಯ್ಯಯ್ಯಯ್ಯ,
ನೀವೇ ಹೇಳಿ, ಫಲವತ್ತಾಗಿರೋ ಭೂಮಿನ ಚೆನ್ನಾಗಿ ಉತ್ತಿ ಗಟ್ಟಿಯಾಗಿರೋ ಬೀಜ ಬಿತ್ತಿದ್ರೆ ತಾನೇ ಮೊಳಕೆ ಬರೋದು. ಇಲ್ಲಿ ಭೂಮಿ ಏನೋ ಫಲವತ್ತಾಗೆ ಅದೇ, ಯಾಕೋ ಬಿತ್ತ ಬೀಜನೇ ಜೊಳ್ಳಾಗ್ ಹೋಗದೆ.
ಹಾ ಮೇ
ಮೊಳಕೆ ಬಾ ಅಂದ್ರೆ ಎಲ್ಲಿಂದ ಬಂದದ್ ನಿಂಗ್ ಮೊಳಕೆ?
ಅಯ್ಯೋ ಬಾಸ್ತಿದೆ, ಬಿತ್ತನೆ ಏನೋ ಚೆನ್ನಾಗಿ ಅದೇ, ನಿನಗೆ ಗೊತ್ತಿಲ್ವಾ?
ಆ ಏನು
ಈ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಮಳೆಯೂ ಇಲ್ಲ, ಕಟ್ಟಲ್ಲಿ ನೀರು ಇಲ್ಲ, ಭೂಮಿ ಎಲ್ಲ ಒಣಗ ಕುಂತದಲ್ಲ, ಆಮೇಲೆ ಅಲ್ಲಿ ಹುಟ್ಟದು ಮೊಳಕೆ. ಏ
ಆ ತರ ಇರುವಾಗ್ಲೇ ಕಣೋ ಹಚ್ಬೇಕು ನಿನ್ ಪಂಪ್ ಸಟ್ಟ.
ಹಾ
ನೀನ್ ಪಂಪ್ ಸಟ್ನೆ ತುಕ್ಕಿಡ್ಸ್ಕೊಂಡ್ ಕೂತಿದ್ಯಾ, ಅಲ್ಲಿ ನೀರು ಬರೋದಿಲ್ಲ ಏನು ಬರೋದಿಲ್ಲ.
ಅಲ್ಲು
ಇನ್ ಭೂಮಿಗೆ ಎಲ್ಲಿ ಬಿಟ್ಟೆಯ ನೀರ? ಆ ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದೀನಿ, ಒಂದನ್ನು ಬಿಟ್ಟಿಲ್ಲ ಗೊತ್ತಾ?
ಹಂಗಾಗೋಗಿದ್ದು ಅಂತ ಪ್ರಯತ್ನವ ನೀನೇ ನಮಗೆ ಮಾಡ್ಬಿಟ್ಟಿದೀಯಾ?
ಒಂದ ಎರಡ ಹೇಳ್ತೀನಿ ಲೆಕ್ಕಾಕೋ.
ಹೇಳವ.
ಹನ್ಮಕ್ ದೇವ್ರಿಗೆ ಹಣ್ ಕೊಟ್ಟೆ, ಬರ್ಮಕ್ ದೇವ್ರಿಗೆ ಎಣ್ಣೆ ಕೊಟ್ಟೆ, ಹೊಂಡದಾಗೆ ಅಂತ್ರ ಗಂಗೆ ಬಿಟ್ಟೆ, ಓಣ್ಯಾಗಿನ್ ಮಕ್ಳು ಬೆನ್ಮೇಲೆ ಬರಿ ಹಾಕ್ತೆ, ಹಾವು ತಿಂದೆ, ಚೇಳ್ ತಿಂದೆ, ಕೊನೆಗೆ ಗೋಡೆ ಮೇಲೆ ಹರಿಯೋ ಹಲ್ಲಿನೂ ತಿಂದೆ.
ಕೊಟ್ಟೆ ಕೊಟ್ಟೆ ಬಿಟ್ಟೆ. ಏ ಏ ನೀನ
ಇಷ್ಟೆಲ್ಲ ತಿಂದ್ರು ಇಂಥವ್ ಯಾವ ಒಂದೆರಡು ಹೊಟ್ಟೆಗೆ ಉದುರ್ಲಿಲ್ಲ ಇಂಥ ಮುಂಡೆ ತಾವು.
ಲೇ
ಇಷ್ಟೊತ್ತಿಗೆ ನನಗೂ ಏನಾದ್ರೂ ಮಗ ಇದ್ದಿದ್ರೆ ಇಲ್ಲೇ ಹೋಗಿ ಕೂತ್ಕೊಂಡು ಅವೋ ಅವೋ ಅಂದಿರೋನು. ಇಲ್ಲ ಅವು ಇಲ್ಲ ತಿವು ಇಲ್ಲ.
ಹಂಗಲ್ಲ ಕಣಮ್ಮಿ, ಆಡು ಐಕ್ಳು ಬೆನ್ ಮೇಲೆ ಬರೀ ಹಾಕ್ರು ಮಕ್ಕಳದವೆ ನಮ್ಮಿ.
ಏನ ಆ,
ಆ ಮೇ ಈ ಬುದ್ಧಿ ನಿನ್ಗ ದ್ಯಾವಳಮ್ಮಿ ನಿನ್ಗೆ ಹೇಳ್ಕೊಟ್ಟವ?
ಗೊತ್ತಿಲ್ವಾ?
ಆಹಾ
ಇದನ್ನೆಲ್ಲ ಇನ್ ಯಾರು ಹೇಳ್ಕೊಡ್ತಾರೆ? ಮೊನ್ನೆ ಹಬ್ಬಕ್ಕೆ ಹೋಗಿದ್ದಾಗ ಇದನ್ನೆಲ್ಲ ಹೇಳ್ಕೊಡಿ ನಮ್ಮವ್ವ.
ಅವ್ವ ಅವ್ವ ಕೊಟ್ಲ ಅವ್ವ, ಅವ ಅವ್ವ ಅಲ್ಲ ಕಣಮ್ಮಿ, ಆ ನಿಮ್ಮವ್ವ ಆಸರಾಡಿ ದೆವ್ವ ದೆವ್ವ
ಯಾವ ಆಸರಾಣಿ ದೆವ್ವ?
ನಿಮ್ಮವ್ವ.
ನಮ್ಮವ್ವನ್ನ ದೆವ್ವ ಅಂತ ಇದ್ಯಾ?
ಅಯ್ಯಯ್ಯ ಆ
ಲೇ ನಾಗಪ್ಪ, ನನ್ನ ಬೇಕಾದ್ರೆ ಏನ್ ಬೇಕಾದ್ರೂ ಅನ್ನು, ನಮ್ಮವ್ವನ್ ಸುದ್ದಿ ಏನಾದ್ರೂ ಮಾತಾಡ್ತು ಅಂತಂದ್ರೆ ಇಲ್ಲೇ ಕೆಳವ ಕೆಳಗೆ ಕೆಡವಾಕೊಂಡು ಇಗ್ಲಿಸ್ಬಿಟ್ಟು,
ಹಾ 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 ಹಾ
ಅಂದ್ರೆ ಬಾಯ ಇಗ್ಲಿಸ್ಬಿಟ್ಟು ರಕ್ತವ ಘಟ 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 ಅಂತ ಕುಡ್ದು ಬಿಡ್ತೀನಿ.
ಹಾ ಹಂಗೇನ
ಮಾತೆತ್ತಿದ್ರೆ ನಮ್ಮವ್ವನ್ ಬಗ್ಗೆ ಮಾತಾಡ್ತೀಯಲ್ಲ, ಅಂತ ಏನ್ ಮಾಡಿದ್ಲು ನಮ್ಮವ್ವ ನಿಂಗೆ ಅಂತ?
ಮೇ ನಿಮ್ಮವ್ವನಿಗೆ ಬುದ್ಧಿ ಇದ್ರಿ ಇದೆಲ್ಲ ಹೇಳ್ಕೊಡ್ತಿದ್ಲ ಮೇ. ಮೊನ್ನೆ ದಿನ ನೀನು ಊರ್ಗ್ ಹೋಗಿದ್ದ, ನಾನು ಕರ್ಕ ಬರುಮ ಅನ್ಕ ಊರ್ಗ್ ಬಂದೆ.
ಹಾ ಹಾ
ಹೋತ್ರಂತ ಇನ್ಯಾಕೆ ಎದ್ದು ಊರ್ನಾಗ ಪಂಚಾಯತಿ ಕೆಲಸ ಮಾಡ್ಬೇಕೆ ಹೊರಟ್ಬೇಕಲ್ಲ ಅನ್ಬಿಟ್ಟು ಹೊರಟ್ನಾ.
ಹಾ
ಅಟ್ರಾಗ ನೀ ಪಕ್ಕದ ಮನೆ ಆ ಗೆಳತಿನ ಮಾತಾಡ್ಸ್ಕೊ ಬರಕ್ ನೀ ಹೋಗಿದ್ದ, ನಾನು ಎದ್ದು ರೆಡಿಯಾಗಿ ನಿಂತಿದ್ದೆ ಕಮ್ಮಿ.
ಹೋಗಿದ್ನಲ್ಲ. ಹಾ
ಅಷ್ಟೊತ್ತಿಗೆ ನಿಮ್ಮವ್ವ ಮುಂಚೆರೇ ಬಂದ್ಬಿಟ್ಟ.
ಅಳಿ ಅಲ್ವಾ, ನೋಡ್ಕೊಂಡು ಹೋಗಮ್ಮ ಅಂತ ಬಂದಿರ್ತಾಳೆ.
ನಾನು ಇನ್ಯಾಕೆ ಹೆಣ್ ಕೊಟ್ಟ ಅತ್ತೆ ಕಣ್ ಕೊಟ್ಟ ದೇವ್ರಲ್ವಾ ಅನ್ಕಂದು ಅತ್ತವ್ವ ಒಂದ್ ಸ್ವಲ್ಪ ಎತ್ತವ್ವ ಮಾಡ್ಕೊ ಹೊಂಟೋಯ್ತೀನಿ ಅಂದಿಕ್ಕ ನಾನು.
ಹಾ ಹಾ
ಅಂತ ಏನು ಬಾಯ ಬಡ್ಕಂದು ಏನು ಆ ಕುಂತವ ಹಾಕಂದು ಊರ್ ಜನ ಎಲ್ಲಾನು ತುಂಬಿಸ್ಬಿಡುದಮ್ಮಿ. ಬರ್ರಪ್ಪ ಹಿರಿಯ ನನ್ನ ಹಿಡ್ಕ ಎಳ್ದ್ಬಿಟ್ನಾ, ಬರ್ರಪ್ಪ ನನ್ನ ಕಾಲು ಎಳ್ದ್ಬಿಟ್ನಾ ಅಂತ. ಸದ್ದಕ್ ನಾನೇನೋ ನಿಮ್ಮೂರಲ್ಲಿ ಮೋರಿಗೀರಿ ಗೋರಿದಕ್ಕೊಂದಷ್ಟೇನು ಗೊತ್ತಿದ್ದಕ್ಕೇನೋ ಬಚಾವಾದೆ. ಇಲ್ಲ ಅಂದ್ರೆ ಎಲ್ಲಾನು ಕಿತ್ತಿ ನನಗೆ ಹೋದ್ರೆ ಕಳಿಸ್ಬಿಡುರು ಕಮ್ಮಿ.
ಇರು ಇರು, ನಮ್ಮವ್ವನ್ ಏನಂತ ಕೇಳ್ದೆ ನೀನು?
ಮೇ ನಿಮ್ಮವ್ವ ಹುಟ್ಟಿಸಿ
ನಮ್ಮವ್ವನ್ ಏನಂತ ಕೇಳ್ದೆ ನೀನು?
ಅಯ್ಯೋ ಬಸ್ ಹೇಳ್ತಾವ್ ಇರಾಮಿ. ಅಯ್ಯ ಹಾತ್ರದವಳ ಇದಕ್ಕೆ ಹಿಂಗಾಡಿ
ನಮ್ಮವ್ವನ್ನ ಏನಂತ ಕೇಳ್ದೆ?
ಮೇ ಹೇಳ್ತಾವ್ ಇರ ಬಸ್ತಿದ
ಹೇಳು ಅದನ್ನ, ಹೇಳು.
ಹೇಳ್ತಾವ್ ನೀರು ಹೇಳ್ತಾವ್ ನೀರು.
ಆ
ನಾನು ನಿಂತಿದಾಗ ನಿಮ್ಮವ್ವ ಬಂದ್ಲ, ಏನು ಅಳಿನ ಮುಂಚೆ ಸೌಸ್ಕ ಬಂದವಳ ಅವಳು, ಕಾಲ್ ತುಂಬಾ ಸೀರೆ.
ಆ ಆ ಏಯ್, ನೀನ್ ನಮ್ಮವ್ವನ್ನ ಏನಂತ ಕೇಳ್ದೆ?
ಅಯ್ಯ
ನನಗೆ ವಿವರಣೆ ಬೇಕಾಗಿಲ್ಲ, ನಮ್ಮವ್ವನ್ನ ಏನಂತ ಕೇಳ್ದೆ?
ಅಯ್ಯ ಮೇ ಸುಮ್ ಇರಮ್ಮಿ, ಅಲ್ಲಿ ಜೀವನವನು ಏನಾರು ಅನ್ಕಂದನು
ಅವನಲ್ದ ಇದ್ರೆ ಅವ್ರ ಅಪ್ಪನ್ ಕಳ್ಳಿ, ಅದೇನದ ಅದನ್ನ ಹೇಳು.
ನನ್ಗೆ ಹೇಳ್ತಾ ಇರ್ದ್ವ
ನೀನು ನಮ್ಮವ್ವನ್ ಏನಂತ ಕೇಳ್ದೆ?
ಅಥವಾ ಸೀರೆ ಸರ್ಗ ಒಂದ್ ಸ್ವಲ್ಪ
ಸೀರೆ ಸರ್ಕೊಂತ ಹೇಳ್ದ?
ಮೇ ಏನು
ಏನಂತ ಹೇಳ್ದ? ಏನಂತ ಹೇಳ್ದ?
ಥೂ. ಯೋ ಹೇಳ್ರಪ್ಪ.
ನಿನ್ನ ಬಂಡವಾಳ ನಿನ್ನ ಬಂಡವಾಳ ಸಣ್ಣ ಐಕ್ಳೆ ಗೊತ್ತಾಯ್ತೈತೆ, ನಿನಗೆ ಗೊತ್ತಾಯ್ತನು? ನೀನ್ ಎಂತ ಕಿತ್
ಲೋ ದಾಸ ಇರ್ಲಾ ಸುಮ್ಗ.
ನೀನ್ ಎಂತ ಕಿತ್ತೊಂದ್ ನನ್ ಮಗ ಅಂತ ನನಗ್ ಗೊತ್ತಿಲ್ವಾ? ಹೆಣ್ ನೋಡೋದ್ಕೆ ನಮ್ ಮನೆಗ್ ಬಂದಾಗ ಚಂದಾಗಿ ರೆಡಿ ಹಾಕೊಂಡು ಗಂಡು ಉದ್ ಉದ್ದಕ್ಕವನೆ ಚಂದಾಗವನೆ ಅಂತ ಅನ್ಬಿಟ್ಟು, ತಡಿಯಪ್ಪ ನನ್ ಮದ್ವೆ ಆಗೋ ಗಂಡು ಹೆಂಗದಲ್ಲ ಅಂತ ನೋಡ್ತಾ ನಾನು ಇವನನ್ನೇ ನೋಡ್ತಾ ಇದ್ರೆ ಈ ಮೂದೇವಿದು ನನ್ನ ನೋಡ್ತಾ ಇಲ್ಲ. ಹಿಂದ್ಗಡೆ ಬಾಕ್ಲು ಕಡೆ ನಿಂತ್ಕೊಂಡು ಹೀ ಅಂತ ಅಲ್ಬಿಡ್ತಾ ಇದೆ. ಮದ್ವೆ ಆಗಿರೋ ಹೆಣ್ಣು ನಾನ್ ಇಲ್ಲಿದ್ದೀನಿ, ಹಿಂದೆ ಯಾಕೆ ನೋಡ್ಕೊಂಡಿದ್ದು ಹೊಲ್ ಬಿಡ್ತೈತೆ ಅಂತ ಹಿಂದಕ್ ತಿರುಗಿ ನೋಡಿದ್ರೆ ಅಲ್ಲಿ ನಮ್ಮವ್ವ ನುಲ್ಕೊಂಡು ಅಲ್ಬಿಡ್ತಾ ನಿಂತವಳೆ. ಆವಾಗ್ಲೇ ಗೊತ್ತಾಗಿದ್ದು ಇದಕ್ಕೆ ಫಸ್ಟ್ ಹ್ಯಾಂಡ್ ಗಿಂಟಿ ಅಂತ ಸೆಕೆಂಡ್ ಹ್ಯಾಂಡ್ ಮೇಲೆ ಕಣ್ ಜಾಸ್ತಿ ಅಂತ. ಯಾಕೆ ಹೇಳಿ?
ಏ
ಅನುಭವ ಅಂತಾನೆ ಜಾಸ್ತಿ ಇರ್ತದೆ.
ಓಹೋ
ಮೊನ್ನೆ ಜಾತ್ರೆಗೆ ಹೋಗಿದ್ದಾಗ ಆಗಿದ್ದಿಷ್ಟೇಯ, ನಮ್ಮವ್ವ ಕಾಲ್ ತುಂಬಾ ಸೀರೆ ನೆರಿಗೆ ಹಾಕೊಂಡಿದ್ಲು. ಅತ್ಯವ ನಿನ್ ಸೀರೆ ನೆರಿಗೆ ನಮ್ ಯಾಕೆತ್ತವ, ನನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತೀನಿ ಅನ್ನೋದ್ ಬಿಟ್ಬಿಟ್ಟು ಏಕಾಏಕಿ ನಮ್ಮ ಅವ್ವನ ಹತ್ರ ಬಂದ್ಬಿಟ್ಟು ಅತ್ಯವರಿಂದ ಮ್ಯಾಕೆ ಎತ್ಕೊಂಡು ಮಾಡ್ತೀನಿ ಅಂದ್ರೆ ಬಿಟ್ಬಿಟ್ಟಲ್ಲ ನಮ್ಮವ್ವ.
ಮೇ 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 ನಾನು ಅದ್ನೇ ಕಣ ಬಚ್ಚಿದ್ದು ಹೇಳುದು ನಾನು.
ಓ ಏನ್ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯೇನೋ? ಅಂದ್ರೆ ಎರಡೆರಡ್ ತರ ಮೀನಿಂಗ್ ಅಲ್ಲಿ ಮಾತಾಡ್ಬಿಟ್ರೆ ಬಂದ್ಬಿಡ್ತಾಳೆ ನೋಡ್ಕೊಬಿಡು ಮನ್ಕೊಬಿಟ್ಟಿದ್ಯೇನೋ ನೀನುವೇ.
ಮೇ ನಿಮ್ಮ ಅವ್ವನ್ಗೆ ಬುದ್ಧಿ ಇದ್ದೀರ ನೀನು ಹಾವು ತಿನ್ನು ಚೇಳ್ ತಿನ್ನು ಅಂತ ಹೇಳ್ಕೊಡ್ತಿಲ್ಲ ನಿನ್ಗ.
ಆ ಯಾಕೆ ಹೇಳಿದ್ಲು ಅಂದ್ರೆ ಇಲ್ಲಂತೂ ಏನು ಮಾಡಕ್ ಆಯ್ತಾ ಇಲ್ಲ, ಇಲ್ಲಂತೂ ಉದುರ್ತಾ ಇಲ್ಲ, ಹಂಗಾದ್ರೂ ಉದುರ್ತಾವೇನೋ ಅಂತ.
ಏ ಏ ಆಕ್ಯಾರಿ ಮುಂಡೆ ಹಾವು ಚೇಳು ತಿನ್ನಕ್ ನೀ ಏನು ಹದ್ದುನ್ ಜಾತ್ ಕುಡ್ತೋಳೇನೆ? ಈಸಾ ಗೀಸಾ ಮೈಗೆ ಏರ್ಬಿಟ್ಟು ಸತ್ತೋಗ್ಬಿಟ್ಟಿಯಾ?
ಸತ್ರೆ ಸಾಯ್ತೀನಿ ಹೇಳು. ಒಂದ್ ಮಗುನು ಹುಟ್ಲಾರ್ದೆ ಊರವ್ರ ಕೈಲೆಲ್ಲ ಇವಳು ಮಕ್ಳಿಲ್ದೆ ಇವಳು ಬಂಜೆ ಬಂಜೆ ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಸಾಯದೆ ಎಷ್ಟೋ ಮೇಲು. ಒಂದಂತೂ ಗೆಪ್ತಿ ಮಡಿಕೋ, ಸಾಯೋದ್ರೊಳಗೆ ಒಂದ್ ಮಗುನ ಉದುರ್ಸ್ಬಿಟ್ಟಯ್ಯ ಸಾಯೋದು.
ಏ ಓಹೋ ನನ್ಗೆ ಗೊತ್ತಾಯ್ತು ಬಿಡಮ್ಮೆ. ಅಂದ್ರೆ ನೀನು ನನ್ನ ಇನ್ನೊಂದ್ ಮದುವೆ ಮಾಡ್ಕೊ ಅಂತ ತಾನು ನೀನ್ ಹೇಳ್ತಾ ಇರೋದು. ಆ? ಮಾಡ್ಕನೋ
ಅದೇ ಅದೇ ಕೊಳ್ಳೆ ಕರೆಂಟ್ ಹೊಡೆದ್ ನಾಗರಾವ್ ನಂಗೆ ಹಿಂಗ್ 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 ಹಿಂಗೆಲ್ಲ ಅಂತ ಇದೆಯೇ?
ಇನ್ನೊಂದ್ ಮದ್ವೆ ಅಂದಲ್ಲಮೆ ಒಂದ್ ಸಟ್ಗೆ ಏನೇ ಅಲ್ಲಿ ಆ ಮಾಡ್ಕನೋ?
ಆ ಕಟ್ಕೊಂಡಿರೋ ಒಬ್ಳಿಗೆ ಇಲ್ಲಿ ಮಗ ಹುಡ್ಸಕ್ ಆಯ್ತಾ ಇಲ್ಲ ನಿನ್ ಕೈಲಿ. ಹಗ್ಲು ರಾತ್ರಿ ಪ್ರಯತ್ನ ಪಡ್ತಾ ಇದೀಯ. ಆ ಇನ್ನು ಅವಳನ್ ಎಲ್ಲಿಂದನೋ ಕರ್ಕೊಂಬಂದು ಅವಳಿಗೇನ್ ಕಿಸ್ತು ಹಾರಾಕ್ಬಿಟ್ಟಿಯೋ ಕಾಣೆ ನೀನು.
ಅವಳ್ಗ ಆಯ್ತವೆ.
ಹಾ ಆಯ್ತವೆ ಆಯ್ತವೆ, ಕರ್ಕಬ ಲೇ ನಾಗ, ಅದ್ ಯಾವಳನ್ನ ಕರ್ಕಬತ್ತೀಯ ಕರ್ಕಬ.
ಏ ಹಿರಿಯ ಕಣಮಿ ಹಿರಿಯ.
ನಾನೇನು ಆ ಮರಿಯ ಹೇಳು, ಅದ್ ಯಾವಳನ್ನ ಕರ್ಕಬತ್ತೀಯ ಕರ್ಕಬ. ಸತ್ತು ಏನ್ ನೇರ ಸ್ವರ್ಗಕ್ಕೆ ಹೊಂಟೋಗಿರ್ತೀನಿ ಅನ್ಕೊಂಡಿದ್ಯಾ? ಯಾವ್ದೇ ಕಾರಣಕ್ಕೂ ಇಲ್ಲ, ಅಲ್ಲೇ ನಮ್ಮ ಮನೆ ತೊಲೆ ಮೇಲೆ ನೇತಾಕೊಂಡಿರ್ತೀನಿ. ನೀನು ನಿನ್ ಹೆಂಡ್ರು ಹೊಸ್ಲತ್ರ ಬರ್ಬೇಕು.
ಹ್ಮ್
ಹಂಗೆ ನಿನ್ನ ನೋಡಿ ಮಡಗ್ಬಾರ್ದ ಜಾಗದಲ್ಲಿ ಕಾಲ ಮಡಗ್ಬಿಟ್ಟು ಹೊಸ್ಕಾಕ್ಬಿಡಲ್ವಾ? ನೀನ್ ಹೆಂಡ್ರು ರಾತ್ರಿ ಇಡೀ ಹುಡುಕ್ಬೇಕು, ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ನನ್ ಗಂಡಂದೆಲ್ಲಿ ಅಂತ.
ಏನು ಏನು?
ಆ ಬಾ ಮನೆಗ್ ಹೋಗೋಣ, ಏನು ಅಂತ ಅಲ್ಲಿ ಹೇಳ್ಕೊಡ್ತೀನಿ. ನಿನಗ್ ಮದ್ವೆ ತಾನೇ, ಬಾ ನಿನಗ್ ಮದ್ವೆನ ಮಾಡ್ತೀನಿ ಬಾ.
ಸರಿ ಕಣಮಿ ಮಾಡು. ಮನೆಗೆ ಹೋದ್ಮೇಲೆ ನೀನಾರು ಮಾಡು, ನಾನಾರು ಮಾಡ್ತೀನಿ. ಒಟ್ನಾಗ ನನ್ಗೊಂದಿಂಥದೊಂದು ಗಂಡು ಮಗ ಆಗ್ಬಿಟ್ರು ಸಾಕು ಕಣಮಿ.
ಆ, ನೀನೇನು ಮಾಡೋದ್ ಕಾಣೆ, ಬೇಕಾದ್ರೆ ನಾವೇ ಮಾಡ್ಕೋಬೇಕು.
ಹಾ.
ಬಾ ಹೋಗೋಣ.